ಓಂ ಬನಶಂಕರಿಯೇ ನಮಃ. ಓಂ ಶ್ರೀ ಬನಶಂಕರಿಯೇ ನಮಃ. ಶ್ರೀ ಬನಶಂಕರಿ ದೇವರ ಆಶೀರ್ವಾದ ತಗೊಳ್ಳಿ ವೀಕ್ಷಕರೇ. ಹಾಗೆ ನೋಡಿ, ಬನಶಂಕರಿಯ ಒಳಗೆ ಗರ್ಭಗುಡಿಯ ಫೋಟೋ ವಿಡಿಯೋ ಮಾಡೋಕ್ಕಾಗಲ್ಲ, ಆದರೆ ನಮಗೆ ಬನಶಂಕರಿ ಅಮ್ಮನ ಒಂದು ಒಂದು ಮೂರ್ತಿ ತೋರಿಸ್ತಾ ಇದೆ ನಮಗೆ. ಎಲ್ಲರೂ ಕೈ ಮುಗ್ದು ಕೈ ಜೋಡಿಸಿ ನಮಸ್ಕಾರ ಮಾಡಿ.
ಮುಂದಡಿ ಮುಂದಡಿ ಮುಂದಡಿ.
ಓಂ ಶ್ರೀ ಬನಶಂಕರಿ ದೇವಿಯೇ ನಮಃ. ಓಂ ಶ್ರೀ ಬನಶಂಕರಿ ದೇವಿಯೇ ನಮಃ. ಓಂ ಶ್ರೀ ಬನಶಂಕರಿ ದೇವಿಯೇ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ಬನಶಂಕರಿ ದೇವಿಯೇ ನಮಃ. ಹಾಗೆ ನಿಮ್ಮ ಸ್ನೇಹಿತರಿಗೂ ಬನಶಂಕರಿ ದೇವರ ದರ್ಶನ ಮಾಡಿಸಿ ಆಶೀರ್ವಾದ ತಗೊಳ್ಳಿ. ಸ್ಥಳ ಬೆಳಗಾವಿ ಜಿಲ್ಲೆ ಬಾದಾಮಿ. ಓಂ ಶ್ರೀ ಬಾದಾಮಿ ಬನಶಂಕರಿ ದೇವಿಯೇ ನಮಃ. ದೇವರೇ ಒಳ್ಳೇದು ಮಾಡಮ್ಮ. ಎಲ್ಲರಿಗೂ ಏನು ಕೇಳಿದ್ರು ಅದನ್ನು ಕೊಡ್ಬೇಕು ನೀವು.